Audio Jungle.
S D S ಸಂಘದ ಶ್ರೀ ಅಪ್ಪನಗೌಡ ವಿದ್ಯಾಮಂದಿರ್ ಹೈಸ್ಕೂಲ್ ಕನಗಲ ಗ್ರಾಮೀಣ ಭಾಗದಲ್ಲಿ ಶಿಕ್ಷಣ ನೀಡುವಲ್ಲಿ ತನ್ನದೇ ಆದ ಹೆಸರುವಾಸಿಯಾಗಿರುತ್ತದೆ. ಈ ವರ್ಷ ಎಸ್ ಎಸ್ ಎಲ್ ಸಿ ಫಲಿತಾಂಶವು ಅತಿ ಉತ್ತಮವಾಗಿ ಈ ಒಂದು ಹೈಸ್ಕೂಲಿಗೆ ಬಂದಿರುತ್ತದೆ. ಕುಮಾರ್ ಸುಜಲ್ ತೋದಲೆ ತೊಂಬತ್ತ್ಮೂರು ಪಾಯಿಂಟ್ ತೊಂಬತ್ತೆರಡು ಪ್ರತಿಶತ ಅಂಕವನ್ನು ಪಡೆದು ಮರಾಠಿ ಮಾಧ್ಯಮದಲ್ಲಿ ಹುಕ್ಕೇರಿ ತಾಲೂಕಿಗೆ ಎರಡನೇ ಸ್ಥಾನವನ್ನು ರ್ಯಾಂಕ್ ಗಳಿಸಿರುತ್ತಾನೆ ಮತ್ತು ಶ್ರೀ ಅಪ್ಪನಗೌಡ ಪಾಟೀಲ್ ವಿದ್ಯಾಮಂದಿರ ಹೈಸ್ಕೂಲಕ್ಕೆ ಪ್ರಥಮ ಸ್ಥಾನವನ್ನು ಪಡೆದಿರುತ್ತಾನೆ. ದ್ವಿತೀಯ ಎರಡನೇ ರ್ಯಾಂಕ್ ಪ್ರಿಯಾಂಕಾ ನಿರ್ಮಲೆ ಎಂಬತ್ತೈದು ಪ್ರತಿಶತ ಪಾಯಿಂಟ್ ನಲವತ್ತ್ನಾಲ್ಕು ಅಂಕ ಪಡೆದು ಎರಡನೇ ಸ್ಥಾನವನ್ನು ಪಡೆದಿರುತ್ತಾಳೆ. ಮೂರನೇ ಸ್ಥಾನ ಸ್ನೇಹ ಭೋಯಿ ತೊಂ ಎಂಬತ್ತೆರಡು ಪಾಯಿಂಟ್ ಎಂಬತ್ತೆಂಟು ಪ್ರತಿಶತ ಅಂಕವನ್ನು ಪಡೆದು ಮೂರನೇ ರ್ಯಾಂಕನ್ನು ಪಡೆದಿರುತ್ತಾರೆ. ಅದೇ ರೀತಿ ಉತ್ತೀರ್ಣ ಹೊಂದಿದಂಥ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಗಳಿಗೆ ಮತ್ತು ರ್ಯಾಂಕ್ ಪಡೆದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಆಡಳಿತ ಮಂಡಳಿದವರು ಮತ್ತು ಗೌರವ ಅಧ್ಯಕ್ಷರು, ಮುಖ್ಯೋಪಾಧ್ಯಾಯರು, ಎಲ್ಲ ಶಿಕ್ಷಕ ಶಿಕ್ಷಕಿ ವೃಂದದವರು ಮತ್ತು ಎಲ್ ಜಿ ಬಿ ಸದಸ್ಯರು ಇವರಿಗೆ ಅಭಿನಂದನೆಗಳನ್ನು ತಿಳಿಸಿರುತ್ತಾರೆ. TEJ PRABHU NEWS, Kanagala.
S D V S ಸಂಘದ ಶ್ರೀ ಅಪ್ಪನಗೌಡ ಪಾಟೀಲ್ ವಿದ್ಯಾಮಂದಿರ ಕಣಗಲ ಹೈಸ್ಕೂಲದ ಎರಡು ಸಾವಿರದ ಇಪ್ಪತ್ತ್ಮೂರು ಮತ್ತು ಇಪ್ಪತ್ತ್ನಾಲ್ಕನೇ ಸಾಲಿನ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಆ, ನಮ್ಮ ಕಣಗಲ ಕೇಂದ್ರದಲ್ಲಿ ನಡೆದಿದ್ದು, ನಮ್ಮ ಶಾಲೆಯಿಂದ ಕನ್ನಡ ಮತ್ತು ಮರಾಠಿ ಮಾಧ್ಯಮದ ಒಟ್ಟು ತೊಂಬತ್ತ್ಮೂರು ವಿದ್ಯಾರ್ಥಿಗಳು ಪರೀಕ್ಷೆಗೆ ಹಾಜರಾಗಿದ್ದು, ಅವರಲ್ಲಿ ಸುಮಾರು ಅರವತ್ತ್ನಾಲ್ಕು ಜನ ವಿದ್ಯಾರ್ಥಿಗಳು ಪಾಸಾಗಿದ್ದು, ಆ, ಅದರಲ್ಲಿ ಮರಾಠಿ ಮಾಧ್ಯಮದಿಂದ ಆ, ಸುಜಲ್ ತೋಂದಲೆ ಎಂಬ ವಿದ್ಯಾರ್ಥಿ ತಾಲೂಕಾ ಮಟ್ಟಕ್ಕೆ ಎರಡನೇ ಸ್ಥಾನವನ್ನು ಪಡೆದಿದ್ದಾನೆ. ಅವನ ಒಟ್ಟು ಪರ್ಸೆಂಟೇಜ್ ತೊಂಬತ್ತ್ಮೂರು ಪಾಯಿಂಟ್ ತೊಂಬತ್ತೆರಡು ಆಗಿದ್ದು, ಆ, ತಾಲೂಕಾ ಮಟ್ಟಕ್ಕೆ ಎರಡನೇ ಸ್ಥಾನವನ್ನು ಪಡೆದು ಶಾಲೆಗೆ ಕೀರ್ತಿಯನ್ನು ತಂದಿದ್ದಾನೆ. ಅದೇ ಪ್ರಕಾರ ಕನ್ನಡ ಮಾಧ್ಯಮದಲ್ಲಿ ಆ, ಪ್ರಿಯಾಂಕಾ ನಿರ್ಮಲೆ ಎಂಬತ್ತೈದು ಪಾಯಿಂಟ್ ನಲವತ್ತ್ನಾಲ್ಕು ಪ್ರತಿಶತವನ್ನು ಮಾಡಿ ಶಾಲೆಗೆ ಕೀರ್ತಿಯನ್ನು ತಂದಿದ್ದಾಳೆ. ಒಟ್ಟಿನಲ್ಲಿ ನಮ್ಮ ಶಾಲೆಯ ಆ, ಒಟ್ಟು ಫಲಿತಾಂಶ ಅರವತ್ತೆಂಟು ಪಾಯಿಂಟ್ ಎಂಬತ್ತೆಂಟು ಆಗಿದ್ದು, ಅಂದರೆ ಸರಾಸರಿ ಅರವತ್ತೊಂಬತ್ತು ಪರ್ಸೆಂಟ್ ಆಗಿದ್ದು, ಆ, ಇದು ತಾಲೂಕ್ ಆ, ಜಿಲ್ಲಾ ಮಟ್ಟದ ಆ, ಒಂದು ಪರ್ಸೆಂಟೇಜಿಗೆ ಸಮವಾಗಿದೆ ಅಂತೇಳಿ ನಾವು ಹೇಳಲು ಹೆಮ್ಮೆಯನ್ನು ಪಡುತ್ತೇವೆ. ನಮ್ಮ ಶಾಲೆಯ ಕನ್ನಡ ವಿಭಾಗದ ವಿದ್ಯಾರ್ಥಿನಿಯಾದಂಥ ಸ್ನೇಹ ಭುವಿ ಅವರು ಸುಮಾರು ಪಾಯಿಂಟ್ ಎಂಬತ್ತೆಂಟು ಪರ್ಸೆಂಟೇಜ್ದೊಂದಿಗೆ ಕನ್ನಡ ವಿಭಾಗದಲ್ಲಿ ಎರಡನೇ ಸ್ಥಾನವನ್ನು ಪಡೆದು ಶಾಲೆಗೆ ಕೀರ್ತಿಯನ್ನು ತಂದಿದ್ದಾಳೆ. ಒಟ್ಟಿನಲ್ಲಿ ನಮ್ಮ ಶಾಲೆಯ ಫಲಿತಾಂಶವನ್ನು ತಾಲೂಕಾ ಮಟ್ಟಕ್ಕೆ ಹೋಲಿಸಿದರೆ ತಾಲೂಕಾ ಮಟ್ಟದ ಫಲಿತಾಂಶ ಶೇಕಡ ಅರವತ್ತಾಗಿದ್ದು, ನಮ್ಮ ಶಾಲೆಯ ಫಲಿತಾಂಶ ಅರವತ್ತೆಂಟು ಪಾಯಿಂಟ್ ಎಂಟು ಆಗಿರುವುದರಿಂದ ತಾಲೂಕಾ ಮಟ್ಟಕ್ಕಿಂತ ನಮ್ಮ ಶಾಲೆಯ ಫಲಿತಾಂಶ ಉತ್ತಮವಾಗಿದೆ ಎಂದು ಹೇಳಲು ನಾವೆಲ್ಲ ಹೆಮ್ಮೆ ಪಡುತ್ತೇವೆ. ನಮ್ಮ ಸಂಸ್ಥೆಯ ಅಧ್ಯಕ್ಷರಾದಂಥ ಸನ್ಮಾನ್ಯ ಮಾಜಿ ಸಚಿವರಾದಂಥ ಸನ್ಮಾನ್ಯ ಎ ಬಿ ಪಾಟೀಲ್ ಅವರು ನಮ್ಮ ವಿದ್ಯಾರ್ಥಿಗಳಿಗೆ ಅಭಿನಂದನೆಗಳನ್ನು ಸಲ್ಲಿಸಿದ್ದಾರೆ. ಅದೇ ಪ್ರಕಾರ ನಮ್ಮ ಸಂಸ್ಥೆಯ ಮ್ಯಾನೇಜ್ ಬೋರ್ಡ್ ಆಫ್ ಮ್ಯಾನೇಜ್ಮೆಂಟದ ಎಲ್ಲ ಸದಸ್ಯರು ಕೂಡ ಅಭಿನಂದನೆಗಳನ್ನು ಸಲ್ಲಿಸಿದ್ದಾರೆ. ಹಾಗೆಯೇ ನಮ್ಮ ಶಾಲೆಯ ಸ್ಥಾನಿಕ ನಿಯಂತ್ರಣ ಸಮಿತಿಯ ಅಧ್ಯಕ್ಷರು ಹಾಗೂ ನಮ್ಮ ಈ ಸ್ಥಾನಿಕ ನಿಯಂತ್ರಣ ಸಮಿತಿಯ ಸದಸ್ಯರು, ಎಲ್ಲ ವಿದ್ಯಾ ಶಿಕ್ಷಕರು ಹಾಗೂ ಸಿಬ್ಬಂದಿ ವರ್ಗದವರು ಅಭಿನಂದನೆಗಳನ್ನು ವಿದ್ಯಾರ್ಥಿಗಳಿಗೆ, ಪಾಸಾದಂಥ ವಿದ್ಯಾರ್ಥಿಗಳಿಗೆ ತಿಳಿಸಿದ್ದಾರೆ ಎಂದು ಹೇಳಲು ನಾನು ಹೆಮ್ಮೆ ಪಡುತ್ತೇನೆ.